ಒಂದ್ ಹೆಜ್ಜೆ ಮುಂದೆ ಹೋಗಿ ಇವರು ರಾಜಕೀಯ ಕಾರಣಕ್ಕಾಗಿ ನಾವು NEP ಜಾರಿ ಮಾಡಲ್ಲ ಅನ್ನೋ ತರದ ಗೊಂದಲಗಳಿಗೆ ಕೊಯ್ ಹಾಕಿದ್ರು. ಕೊನೆಗೆ ಪರೀಕ್ಷೆ ಅನ್ನುವಂಥದ್ದು ಒಂದು ಪ್ರಹಸನ ಅನ್ನೋ ರೀತಿಯಲ್ಲಿ ನಡೆದು ಹೋಯ್ತು. ಸರ್, ನಿಮ್ಮೆಲ್ಲರಿಗೂ ಗೊತ್ತಿದೆ, ನಾವು 5ನೇ ತರಗತಿ ಪರೀಕ್ಷೆ ನಡೆಸ್ತೇವೆ, 8ನೇ ತರಗತಿ ಪರೀಕ್ಷೆ ನಡೆಸ್ತೇವೆ, 9ನೇ ತರಗತಿ ಪರೀಕ್ಷೆ ನಡೆಸ್ತೇವೆ, 11th ಪರೀಕ್ಷೆ ನಡೆಸ್ತೇವೆ. ನಡೆಯುತ್ತೋ ಇಲ್ಲೋ, ನಡೆಯುತ್ತೋ ಇಲ್ಲೋ, ದಿನಾ ಬೆಳಿಗ್ಗೆ ಎದ್ರೆ ಪಾಲಕರಿಗೆ ಅದೊಂದು ದೊಡ್ಡ ತಲೆನೋವು ಅನ್ನುವಂಥ ರೀತಿಯಲ್ಲಿ ಸೃಷ್ಟಿ ಮಾಡಿದ್ರು. High court, divisional bench, supreme court ಒಂದು ಆಡಳಿತ ನಡೆಸುವವರಿಗೆ ಯಾವುದೇ ಈ ರೀತಿಯ ಒಂದು ದೃಢವಾದಂತಹ ನಿರ್ಣಯ ಕೈಗೊಳ್ಳುವ ಮೊದಲು ಕೋರ್ಟ್ ಅಲ್ಲಿ ತೆಗೆದುಕೊಳ್ಳಬೇಕಾದಂತ ಮುನ್ನೆಚ್ಚರಿಕೆ ಏನು ಅನ್ನುವಂಥ ಕಾಮನ್ ಸೆನ್ಸ್ ಈ ಸರ್ಕಾರಕ್ಕಿದೆಯಾ? ಅವರು ಅಲ್ಲಿ ಎಡುವುದ್ರು ಅನ್ನೋ ಕಾರಣಕ್ಕಾಗಿ ಒಂದೊಂದು ದಿಕ್ಕಿನಲ್ಲಿ ಇಡೀ ಪರೀಕ್ಷಾ ವ್ಯವಸ್ಥೆಯನ್ನ ತೆಗೆದುಕೊಂಡು ಹೋಗುವ ಕೆಲಸ ಈ ಸರ್ಕಾರ ಮಾಡಿತು. ನಿಮಗೆ 1ನೇ ತರಗತಿಯಿಂದ 10ನೇ ತರಗತಿವರೆಗೂ ಓದುವಂತ ಈ ಕೋಟಿ ಜನ ಮಕ್ಕಳು, ಅವರ ಇಬ್ಬರು ಪಾಲಕರು, ಅಂದ್ರೆ ಇಡೀ ಈ ರಾಜ್ಯದ ಅರ್ಧಕ್ಕಿಂತ ಹೆಚ್ಚು ಜನಸಂಖ್ಯೆಯನ್ನ ಟೆನ್ಷನ್ ನಲ್ಲಿ ಇಡುವಂತ ಕೆಲಸ ಮಾಡಿದ್ರೆ ಅದು ಈ ಸರ್ಕಾರ. ಅವ್ರಿಗೆ ಟೆನ್ಷನ್ ಕೊಡುವಂತ ಕೆಲಸ ಮಾಡಿದ್ರೆ ಈ ಸರ್ಕಾರ, ಇವರ ಶೈಕ್ಷಣಿಕ ದುರಾಡಳಿತ. ಎರಡನೇ ಸಂಗತಿ ಸರ್, ನಿಮ್ಮೆಲ್ಲರಿಗೂ ಗೊತ್ತಿರಲಿ, ಈ ಪರೀಕ್ಷೆಗಳ ಬಗ್ಗೆ ಈಗಲೂ ಕೂಡ ನಿಲುವು ತೆಗೆದುಕೊಳ್ಳಿಕ್ಕೆ ಸರ್ಕಾರಕ್ಕಾಗಿಲ್ಲ. ಇದಕ್ಕಿಂತ ಕೆಟ್ಟ ಆಡಳಿತ ನಾವು ನೋಡ್ತೀವಿ ಅಂತ ನನಗೆ ಅನಿಸ್ತಾ ಇಲ್ಲ ಇವತ್ತಿನವರೆಗೂ. ಸರ್, ಈಗ 10th examination ಬಗ್ಗೆ ನೇರವಾಗಿ ಬರ್ತೇನೆ. PU examination ಹೇಗೆ ನಡೀತು ಅಂತ ಒಂದ್ಸಲ ನೀವು ಮಾಧ್ಯಮದ ಮಿತ್ರರಿಗೆ ಗೊತ್ತಿದೆ, PU examination ಹೇಗೆ ನಡೀತು ಅಂದ್ರೆ 10th ಬಹಳ ಸುಲಭವಾಗಿ ನಡೀತು ಅಂತ ಹೇಳುವಂತ ಸ್ಥಿತಿ ಇದೆ. ಅನಗತ್ಯವಾಗಿ ಮೂರು ಮೂರು ಪರೀಕ್ಷೆ ನಡೆಸ್ತೀನಿ ಅಂತ ಹೇಳಿ ಅವತ್ತು ಶಿಕ್ಷಣ ಮಂತ್ರಿಗೆ ಅನಿಸ್ಬಿಡ್ತು, ಒಂದ್ ಪರೀಕ್ಷೆ ಸಾಕಾಗಲ್ಲ, ನಾವು 10ಗೆ 3 ಪರೀಕ್ಷೆ ನಡೆಸ್ತೇವೆ, PUCಗೆ 3 ಪರೀಕ್ಷೆ ನಡೆಸ್ತೇವೆ ಅಂತ ಹೊರಟು. ಈಗ ಒಂದ್ ಪರೀಕ್ಷೆ ಆಗಿದೆ, PU ಪರೀಕ್ಷೆ 1, ನೀವೆಲ್ಲ ಬರೀತಿದ್ರಿ ಇವತ್ತು ಮಾಧ್ಯಮದಲ್ಲಿ, PU ಪರೀಕ್ಷೆ 1, PU ಪರೀಕ್ಷೆ 2, PU ಪರೀಕ್ಷೆ 3, 10th ಪರೀಕ್ಷೆ 1, 10th ಪರೀಕ್ಷೆ 2 ಅಂಡ್ 10th ಪರೀಕ್ಷೆ 3. ನೋಡಿ, ನೀವು ಯೋಚನೆ ಮಾಡಿ, ಆ ಪಾಲಕರಿಗೆ ಆ ಮಕ್ಕಳಲ್ಲಿ ಆಗೋ ಟೆನ್ಷನ್ ಏನು, ಆ ಗೊಂದಲ ಏನು ಅನ್ನುವಂಥದ್ದು ನೀವು ಯೋಚನೆ ಮಾಡಿ ನೋಡಿ ಒಂದ್ಸಲ ಕೂತ್ಕೊಂಡು. ಪಾಲಕರಾಗಿ ನೀವು ಯಾರಾದ್ರೂ ನಿಮ್ಮ ಮಕ್ಕಳು ವಿದ್ಯಾರ್ಥಿಗಳಾಗಿದ್ರೆ ಯಾವ ಪರೀಕ್ಷೆ ಯಾರು ಬರೋದ್ರು, ಏನ್ ರಿಸಲ್ಟ್, ಯಾರು ಮೌಲ್ಯಮಾಪನ ಮಾಡ್ತಾರ ಅನ್ನೋಷ್ಟರ ಮಟ್ಟಿಗೆ ದೊಡ್ಡ ಗೊಂದಲ. ಇಲಾಖಾ ಅಧಿಕಾರಿಗಳಿಗೆ ಈ ಪರೀಕ್ಷೆಗಳು ಹೇಗೆ ನಡೆಯುತ್ತೆ, ಏನ್ ನಡೆಯುತ್ತೆ ಅನ್ನೋದ್ರ ಬಗ್ಗೆ ಸ್ಪಷ್ಟತೆ ಇಲ್ಲ. ಸರ್, ಮೂರ್ ಮೂರ್ ಪರೀಕ್ಷೆ ಏನ್ ಪುಕ್ಸಟ್ಟೆ ನಡೆಸ್ತಾರೆ ಅವರು? ಆ ಮಗು ಪರೀಕ್ಷಾ ಶುಲ್ಕ ಪಾವತಿ ಮಾಡಬೇಕು. ಈಗ ಒಂದ್ ಪರೀಕ್ಷೆ ಆದ್ರೆ 410 ರೂಪಾಯಿ, ಎರಡಾದ್ರೆ 510, ಮೂರಾದ್ರೆ 710. ಏನು ಒಂದು ಪರೀಕ್ಷೆ ನಡೆಸೋದು ಅಂತ ಹೇಳಿದ್ರೆ ಉದ್ಯಮವ ಸರ್ಕಾರಕ್ಕೆ? ಅದನ್ನ ಹೆಂಗ್ ನಡೆಸ್ತೇವೆ ಅನ್ನೋಂಥದ್ರ ಬಗ್ಗೆ ಅವ್ರಿಗೆ ಏನಾದ್ರೂ ಒಂದಷ್ಟಾದ್ರೂ ಇದೆಯಾ? ನೀವು ಯೋಚನೆ ಮಾಡಿ. 10th ಪರೀಕ್ಷೆ ನಡೆಸಿದ್ರು. 10th ಪರೀಕ್ಷೆ ನಡೆಸುವಂತ ಸಂದರ್ಭದಲ್ಲಿ ಎಕ್ಸಾಮಿನೇಷನ್ 4 ದಿನ ಇರಬೇಕಾದ್ರೆ ಇವರು ಅಡಿಷನಲ್ ಕಮಿಷನರೇಟ್, ಒಂದು ಕಲಬುರಗಿ, ಇನ್ನೊಂದು ಧಾರವಾಡ ಮತ್ತು ಇಲ್ಲಿ ಕಮಿಷನರ್ ಆಫೀಸ್ ಮುಖಾಂತರ ಸುತ್ತೋಲೆ ಹೊರಡಿಸ್ತಾರೆ. ನೀವೆಲ್ಲರೂ ಕೂಡ ವೆಬ್ ಕ್ಯಾಮ್ರಾಗಳನ್ನ ಹಾಕಬೇಕು. ವೆಬ್ ಕಾಸ್ಟಿಂಗ್ ಅನ್ನುವಂಥ ಶಬ್ದವನ್ನು ಪದ ಬಳಕೆಯನ್ನು ಮಾಡಿ ಯಾವ ಅನುದಾನ ಎಲ್ಲಿಂದ ಮಾಡ್ತಾರೆ ಅನ್ನೋಂಥದ್ದು ಯಾವುದೂ ಸ್ಪಷ್ಟತೆ ಇಲ್ಲ ಸರ್ಕಾರಕ್ಕೆ.
ಪ್ರತಿಯೊಂದು 10th examination ಸೆಂಟರ್ಗೆ, SSLC ಪರೀಕ್ಷಾ ಕೇಂದ್ರಗಳಿಗೆ ನೀವು ವೆಬ್ ಕಾಸ್ಟಿಂಗ್ ಮಾಡಬೇಕು, ಅದನ್ನು ಅಳವಡಿಸಬೇಕು ಅನ್ನುವಂಥದ್ದನ್ನ ಆದೇಶ ಮಾಡಿ ಒತ್ತಡ ಹೇರುವಂತ ಮತ್ತು ಯಾಕಾದ್ರೂ ನಾವು ಪರೀಕ್ಷಾ ಕೇಂದ್ರಗಳನ್ನು ತೆಗೆದುಕೊಂಡಿದೀವಿ, ಇದು ಬೇಡವೇ ಬೇಡ ಅಂತ ಹೇಳುವಂತಹ ಪರಿಸ್ಥಿತಿಯನ್ನ ನಿರ್ಮಾಣ ಮಾಡಿದ್ರು. ವೆಬ್ ಕಾಸ್ಟಿಂಗ್ ಸಂದರ್ಭದಲ್ಲಿ ನಿಮ್ಗೆ ಗೊತ್ತಿರಲಿ, ಇಡೀ ರಾಜ್ಯದ ಶಿಕ್ಷಕರು ನಾವು ಇನ್ವಿಜಿಲೇಟರ್ ಆಗೋಕೆ, ಸೂಪರ್ವಿಷನ್ ಮಾಡೋಕೆ ಮುಂದೆ ಬರಬೇಕು ಅನ್ನುವಂಥ ಮಾನಸಿಕ ಸ್ಥಿತಿ ಇರಲಿಲ್ಲ. ಎಲ್ಲಿ ಏನು ತೊಂದರೆ ಆಗ್ತದೋ, ಎಲ್ಲಿ ನಮ್ಮ ನೌಕರಿಗೆ ಕುತ್ತಾಗ್ತದೋ, ಯಾಕಂದ್ರೆ ವೆಬ್ ಕಾಸ್ಟಿಂಗ್ ಬಗ್ಗೆ ಯಾರಿಗೂ ಪರಿಕಲ್ಪನೆ ಇರಲಿಲ್ಲ. ಏನ್ ಎಕ್ಸಾಕ್ಟ್ಲಿ ವೆಬ್ ಕಾಸ್ಟಿಂಗ್ ಅಂದ್ರೆ, ಯಾವ ರೀತಿ ಇದು ಪರೀಕ್ಷಾ ಕೇಂದ್ರದಲ್ಲಿ ಕಾರ್ಯನಿರ್ವಹಣೆ ಮಾಡುತ್ತೆ. ಕೊನೆ ಶಿಕ್ಷಕರಿಗೆ ಯಾರಿಗೂ ಇದ್ರ ಬಗ್ಗೆ ಯಾವುದೇ ತರಬೇತಿ ಇಲ್ಲ, ಮಾಹಿತಿ ಇಲ್ಲ. ಅವ್ರು ಯಾವುದೋ ಒಂದು ಕನಿಷ್ಠ ಒಂದು ಮೀಟಿಂಗ್ ಮಾಡುವಂತ ಕೆಲಸನೂ ಮಾಡಲಿಲ್ಲ. ಬಿಒಗಳ ಮೂಲಕ, ಡಿಡಿಪಿಐಗಳ ಮೂಲಕ, ವಿಶೇಷವಾಗಿ ಕಮಿಷನರ್ಗಳ ಮೂಲಕ ಒತ್ತಡ ಹೇರುವ ಮೂಲಕ ಶಿಕ್ಷಕರನ್ನ ದಮನ ಮಾಡಿ ವೆಬ್ಕಾಸ್ಟಿಂಗ್ ವ್ಯವಸ್ಥೆ ಮೂಲಕ ಪರೀಕ್ಷಾ ಕೇಂದ್ರಗಳನ್ನ ನಡೆಸುವಂತ ಕೆಲಸ ಮಾಡಿದ್ರು. ಅದರ ಪರಿಣಾಮ ಏನಾಯ್ತು ಅಂತ ಹೇಳಿದ್ರೆ ನಿಮ್ಮೆಲ್ಲರಿಗೂ ಗೊತ್ತಿರಲಿ, ಸುಮ್ಮನೆ ನನ್ನಂತ ಒಬ್ಬ ರಾಜಕೀಯ ಕ್ಷೇತ್ರದಲ್ಲಿರೋನು ನಿಮ್ ಕ್ಯಾಮೆರಾ ಎದುರುಗಡೆ ಬರ್ತಿರುವಾಗ ಒಂದಷ್ಟು ಗಲಿಬಿಲಿ ಆಗುತ್ತೆ. ಒಂದು ಮಗುವಿಗೆ 1ನೇ ತರಗತಿಯಿಂದ 9ನೇ ತರಗತಿವರೆಗೂ ಯಾವುದೂ ಪರೀಕ್ಷೆ ಇಲ್ಲ ಈಗಿರುವಂತ ವ್ಯವಸ್ಥೆ. ಒಮ್ಮೆ 10ತಿಗೆ ಕ್ಯಾಮ್ರಾ ಹಾಕಿಬಿಟ್ಟು ಬರೀ ಮಗು ಪರೀಕ್ಷೆ ಅಂತ ಹೇಳಿದ್ರೆ sitting squad, flying squad, web casting, 10th examination ಏನು ಮೋರ್ ದನ್ UPSC examination. ಇವ್ರು ಯಾವ ರೀತಿ ಭಯದ ವಾತಾವರಣ 10th examination ಮೂಡಿಸಿದ್ರು ಅಂತ ಹೇಳಿದ್ರೆ, ಒಂದು ಮಾನ ಮರ್ಯಾದೆ ಇರುವಂತಹ ವ್ಯವಸ್ಥೆಯಲ್ಲಿ ಇರುವಂತಹ ಸರ್ಕಾರದಿಂದ ಈ ವ್ಯವಸ್ಥೆ ನಿರ್ಮಾಣ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.